ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಓಕೆ ನಾನು ಚೆನ್ನಾಗಿದ್ದೀನಿ ಥ್ಯಾಂಕ್ ಯು ನಿಮ್ಗೆ ಫೋಟೋ ಬೇಕಾ ಬನ್ನಿ ಅವರೊಬ್ಬರನ್ನ ಕಳಿಸಿ ಅವರು ಅವ್ರ ಹ್ಯಾಂಡಿಕ್ಯಾಪ್ ಅವ್ರನ್ನ ಅವ್ರ ಹ್ಯಾಂಡಿಕ್ಯಾಪ್ ಅವ್ರನ್ನ ಹೇಗಾದ್ರೂ ಕಳಿಸಿ ಈ ಕಡೆ ಆ ಕಡೆಯಿಂದ ಅವ್ರನ್ನ ಕರ್ಕೊಂಡ್ ಬನ್ನಿ ಬನ್ನಿ ಸರ್ ಅವ್ನ ಸ್ವಲ್ಪ ಬಿಡ್ತೀರಾ ಅವ್ರಿಗೆ ಬರಕ್ಕೆ ಸೋ ಸ್ವೀಟ್ ಸೋ ಸ್ವೀಟ್ ಹಾಯ್ ಬಾ ಹೇಗೆ ತಗೀತೇ ಹಾಗೆ ತಗೀತ ಅವ್ರನ್ನ ಕರ್ಸಿ

ರಾಜು ಅಂತ ಹೇಳಿ ಏನು ಮಾಡ್ತಾ ಇದ್ದೀರಾ ನಾನು ಡ್ರಾಯಿಂಗ್ ಟೀಚರ್ ನಿಮ್ಮ ಪೇಂಟಿಂಗ್ ನಾನು ಮಾಡಿದ್ದೆ ಮನೇಲೆ ಇದ್ದೀನಿ ನೀವು ನಾನು ಮೀಟ್ ಆಗ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ ನಿಮ್ಮನ್ನು ಓಕೆ ಥ್ಯಾಂಕ್ ಯು ಯಾಕೆ ರಮ್ಯಾ ಮ್ಯಾಮ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ರೆ ಈ ಕಾರಣಕ್ಕಾಗಿ ಸೊ ದಾಟ್ಸ್ ಯುರ್ಲಿ ನೈಸ್

േനു നിന്നത്തെ അവനു ളിയൂ ഹണിയതരകിക്കലേനോ നിന്ന എമ്മ നാനൂ കരകി ഹലേനോ നിന്ന കരളാചിഗു ജഗദിഗ

ಜಮೀರ್ ಅಹಮದ್ ಸರ್ಗೆ ಗವ್ಯಪ್ಪ ಅವ್ರಿಗೆ ನಮ್ಮ ಡಿ ಸಿ ಸಾಹೇಬ್ರಾದ್ರ ದಿವಾಕರ್ ಸರ್ ಅವ್ರಿಗೆ ಎಸ್ ಪಿ ಸಾಹೇಬ್ರಿಗೆ ಇಲ್ಲಿ ಎಲ್ಲ ಪೊಲೀಸ್ ಅವ್ರಿಗೆ ಮಾಧ್ಯಮದವ್ರಿಗೆ ನಾನು ಶುಭಾಶಯಗಳನ್ನ ಹೇಳಕ್ ನಾನು ಇಷ್ಟಪಡ್ತೀನಿ ಯಾಕಂದರೆ ಇದು ನಾನು ಮೊದಲೇ ಬಾರಿ ಹಂಪಿ ಉತ್ಸವಕ್ಕೆ ಬರ್ತಾ ಇರೋದು ಆ್ಯಂಡ್ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಾ ಸೊ ನಿಮ್ಮಿಂದ ಸಕ್ಸಸ್ ಆಗಿದೆ ಆ್ಯಂಡ್ ನಂಗೆ ತುಂಬ ಖುಷಿ ಆಗ್ತಾ ಇದೆ ಇನ್ನೊಂದು ಏನಂದರೆ ಬೇರೆ ಕಡೆನೂ ಈ ತರ ಕಾರ್ಯಕ್ರಮ ಮಾಡ್ತಾರೆ ಬಟ್ ನೀವು ಅವ್ರನ್ನ ನೀವು ಕರ್ಸಿದ್ದೀರಾ ಪರ್ಫಾರ್ಮೆನ್ಸ್ಗೆಲ್ಲ ಸೊ ಅದೊಂದು ಇನ್ನೊಂದು ಖುಷಿಯಾದ ಮಾತು ಸೊ ಥ್ಯಾಂಕ್ ಯು ಸೋ ಮಚ್ ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ನಿಮ್ನೆಲ್ರೂ ನೋಡಿ ತುಂಬಾನೇ ಸಂತೋಷ ಆಯಿತು ಕಾರ್ಯಕ್ರಮನ ಎಂಜಾಯ್ ಮಾಡಿ ಊಟ ಮಾಡಿ ಅಂಡ್ ಬಹುಶಃ ನೆಕ್ಸ್ಟ್ ವರ್ಷನೂ ನಾವು ಸಿಗೋಣ ಥ್ಯಾಂಕ್ ಯು ಸೋ ಮಚ್ ಇಟ್ ಮೀನ್ಸ್ ನಮ್ಮ ಪ್ರೀತಿಯ ಕರೆಗೆ ಓಗಟ್ಟು ಕಾರ್ಯಕ್ರಮಕ್ಕೆ ಬಂದಂತ ನಮ್ಮ ಕರ್ನಾಟಕದ ಪದ್ಮಾವತಿ ರಮ್ಯಾ ರಮ್ಯ ಮತ್ತೊಮ್ಮೆ ಜೋರು ಚೋಪಾಳೆ ಮೂಲಕ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇಲ್ಲಿಗೆ ಸಮಾರೋಪ ಸಮಾರಂಭ ಮುಕ್ತಾಯವಾಗುವಂತಹ ಸಮಯ ಸಿದ್ಧಲಿಂಗೇಶ್ವರ ಸರ್ ಅವರು ವಂದನ ಅರ್ಪಣೆಯನ್ನ ಮುಂದೆ ಬರಬೇಕಾಗಿ ಕೋರ್ಕೊಳ್ತಾ ಇದ್ದಾರೆ ಸ